ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವರಿಗೆಲ್ಲ, ಹೆಂಗದಿರಿ? ಎಲ್ಲ ಆರಾಮದಿರಿ? ನಾವು ಆರಾಮದ ನೋಡ್ರಿ. ನಾ ಇವತ್ತು ಹಾವೇರಿ ಎತ್ತಿನ ಪೇಟೆಗೆ ಬಂದು ನೋಡಿ. ಹಾವೇರಿ ಎತ್ತಿನ ಪೇಟೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರತಿ ಗುರುವಾರ ಬೆಳಿಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಮೂರಿಂದ ನಾಲ್ಕು ಗಂಟೆವರೆಗೂ ಇರ್ತೈತೆ ನೋಡಿ. ಇವತ್ತಂತೂ ಪ್ಯಾಟಿ ಭರ್ಜರಿಯಾಗಿತ್ತು, ಭರ್ಜರಿಯಾಗಿ ಎತ್ತುಗಳು ಬಂದಿದ್ದು. ಬನ್ನಿ, ಇವತ್ತಿನ ಪೇಟೆಗೆ ಯಾವ ಎತ್ತುಗಳು ಏನೇನು ರೇಟಲ್ಲಿದೆ ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರ ಹೊಸದಾಗಿ ನೋಡಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ.
ಇವು ವ್ಯಾಪಾರ ಆಗಿದೆ ಅಂತ ನೋಡಿ.
ಹ್ಞೂ ರೀ.
ಎಷ್ಟಾಗಿದೆ ಮಲ್ಲೇಶಣ್ಣ ಇವು?
ಇವು ಎರಡು ಲಕ್ಷದ ಹದಿನೈದು ಸಾವಿರ ಸರ್.
ಎರಡು ಲಕ್ಷ ಹದಿನೈದು ಸಾವಿರಕ್ಕೆ ವ್ಯಾಪಾರ ಆಗಿದಾವೆ.
ನಾವು ವ್ಯಾಪಾರ ಆಗಿದಾವೆ.
ಯಾವ ಊರಿಗೆ ರೀ?
ಇವು ಕೋಟುಂಚಿಗೆ ಅಂತೇಳಿ, ಕೋಟುಂಚಿಗೆ.
ಹಾಂ, ಕೋಟಂಚಿಗಿ.
ಹ್ಞೂ.
ಹಾಂ ಹಾಂ. ಏ ಹಲಗೇನದಾವ ರೀ?
ಅಲ್ಲ, ಎರಡಲ್ಲ ಅದಾವ, ಎರಡಲ್ಲ.
ಎರಡಲ್ಲ. ಹಾಂ ಹಾಂ. ಎರಡು ಲಕ್ಷ
ಎರಡು ಲಕ್ಷದ ಹದಿನೈದು ಸಾವಿರ.
ಎರಡು ಲಕ್ಷ ಹದಿನೈದು ಸಾವಿರಕ್ಕೆ ವ್ಯಾಪಾರ ಆಗಿದ್ದಾವೆ ನೋಡಿ. ಇವಕ್ಕೆ
ಇವ್ರಿ ಎರಡು ಇಪ್ಪತ್ತು ಕೊಡ್ಬೇಕು.
ಹಾಂ ಎರಡು ಲಕ್ಷ ಇಪ್ಪತ್ತು ಸಾವಿರ.
ಹಾಂ, ಎಲ್ಲ ಹೊಸ ರೀ ಎರಡು.
ಇವು ಹಲ್ಲಾಗ್ರಿ? ಎರಡು ಹೊಸಬಾಯಿ.
ಹಾಂ,
ಓಕೆ, ಫೈನಲ್ ಬಿಡೋದ್ರಿ ಇವು?
ಎರಡು ಬಂದ್ರೆ ಬಿಡ.
ಎರಡು ಹತ್ತು ಸಾವಿರ ಒಂದು ಹಾಕ್ಬಿಡ್ತಾರೆ. ಹಾಂ, ಇವನ್ ಹೇಳಿದ್ರ
ಎರಡು ಲಕ್ಷ ರೀ.
ಎರಡು ಲಕ್ಷ. ಇವು ಹಲ್ಲಾಗ್ರಿ?
ನಾಲ್ಕಲ್ಲ.
ನಾಲ್ಕಲ್ಲು. ಓಕೆ, ಇವು ಗಳಕ್ಕೆಲ್ಲ ಕಾ ಚೆನ್ನಾಗಿ ಬರ್ತಾವ್ರಿ.
ಹಾಂ,
ಓಕೆ, ಫೈನಲ್ ಕೈ ಬಿಡೋದು ಒಂದು ಎಂಬತ್ತರ ಮಟ್ಟ ಬಂದ್ರೆ ಕೋಳಿ ಬಿಡ್ತಾರಂತ ನೋಡಿ.
ಒಂದು ಎಂಬತ್ತರ ಮೇಡಮ್.
ಹಳ್ಳಿಕಾರು
ಮೊನ್ನೆ ಉಗ್ರಮಠ ಜಾತ್ರೆಗೆ ಫಸ್ಟ್ ಪ್ರೈಸ್ ಬಂತು ಇವಾಗ ನಾಲ್ಕಲ್ಲಿಗೆ.
ಇವ್ರೇ? ಹಾಂ ಹಾಂ, ಹುಕ್ಕೇರಿ ಮಠಕ್ಕೆ.
ಹಾಂ, ಇವಕ್ಕೆ.
ಹಾಂ, ಅದೇ ಅದೇ ಜ ಹಾಂ ಹಾಂ ಫಸ್ಟ್ ಪ್ರೈಸ್.
ಹಾಂ, ಈ ಮೊನ್ನೆ ಉಗ್ರಮಠ ಜಾತ್ರೆಗೆ ನಾಲ್ಕಲ್ಲಿಗೆ ಫಸ್ಟ್ ಪ್ರೈಸ್.
ಹಾಂ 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 ಓಕೆ ಓಕೆ, ಚೆನ್ನಾಗಿದೆ ನೋಡಿರಿ.
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ ರೀ? ನಾಲ್ಕಲ್ಲ ಆರಲ್ಲ ಇದಾವಂತೆ. ಏನು ವ್ಯಾಪಾರ ಹೇಳ್ತೀರಿ ಅವಕ್ಕೆ?
ಒಂದು ಅರವತ್ತು.
ಒಂದು ಅರವತ್ತು. ಇವು ಹಳ್ಳಿಕಾರ್ ಬರುತ್ತೆ, ಬೆಡ್ಸಲ್?
ಬೆಡ್ ಸಾವಿರ.
ಇದು ಬೆಡ್ಸಲ್ ಬರುತ್ತೆ. ಓಕೆ,
ಅರಿಬಿರ್ಸಿ ಚಕ್ರ ಬಿಡಿ. ಇವಾಗ ಗ್ಯಾರಂಟಿ ಕೊಡ್ಬೋದು ಇವಾಗ.
ಚಕಡಿಗೆಲ್ಲ ಗ್ಯಾರಂಟಿ ಕೊಡ್ತೀರಾ?
ಇವಾಗ ಕೊಡ್ಬೋದು.
ಹಾಂ, ಇವಾಗ ಗ್ಯಾರಂಟಿ ಕೊಡ್ತಾರೆ ನೋಡಿ, ಚಕಡಿಗೆಲ್ಲ ಕೊಡೋದಕ್ಕೆ ಗ್ಯಾರಂಟಿ ಇದೆ ಅಂತ. ಫೈನಲ್ ಬಿಡೋದ್ರಿ?
ಇದು ನಲ್ವತ್ತೈದು ಬಂದ್ರೆ ಬಿಡ್ಬೋದು.
ಒಂದು ನಲ್ವತ್ತೈದು ಬಂದರೆ ಬಿಡ್ತಾರಂತೆ ನೋಡಿ.
ಇವು ಬೆಡ್ಸಲ್ಲ ಹಳ್ಳಿಕಾರ್ ಇದು ಬೆಡ್ಸಲ್ಲ ಹಳ್ಳಿಕಾರ್ ಇದು.
ಹಾಂ, ಇದು ಬೆಡ್ಸಲ್ನಾಗನ ಇದು ಹಳ್ಳಿಕಾರ ಟೈಪ್ನಾಗ ಸ್ವಲ್ಪ ಕಿಲಾರಿ ಮಿಕ್ಸ್ ಬಂದಂಗೆ ಬರ್ತದೆ.
ಹಾಂ ಹಾಂ ಕಿಲಾರಿ ಮಿಕ್ಸ್ ಬರುತ್ತೆ ಕ್ರಾಸಿಂಗ್.
ಹಾಂ, ಫೈಟ್.
ಹಾಂ, ಏನಂತೀರಿ ವ್ಯಾಪಾರ ಇವಕ್ಕೆ?
ಇವು ಆರಲ್ಲ, ಇವಕ್ಕೂ ಒಂದು ಐವತ್ತು.
ಹಾಂ, ಒಂದು ಐವತ್ತು. ಇವೆಲ್ಲ ಖಾತ್ರಿ ಇದಾವೆ ರೀ ಗಳಕ್ಕೆಲ್ಲ.
ಹಾಂ,
ಇವು ಲಾಸ್ಟ್ ಬಿಡೋದ್ರಿ
ಒಂದು ಮೂವತ್ತೈದು ಮಟ್ಟ ಬಿಡು.
ಒಂದು ಮೂವತ್ತೈದು ಲಾಸ್ಟ್ ಫೈನಲ್ ಬಿಡ್ತಾರಂತ ನೋಡಿ. ಇವು ಇವೇನು ಹೇಳ್ತೀರಾ?
ಒಂದು ಐವತ್ತು
ಒಂದು ಐವತ್ತು. ಇವು ಹಲಾಗ್ರಿ ಎರಡು ಹೊಸಬಾಯಿ.
ಹೊಸ ಎರಡು.
ಇವು ಓಡಾಕೆಲ್ಲ ಗ್ಯಾರಂಟಿ ಇವು.
ಗ್ಯಾರಂಟಿ ಗ್ಯಾರಂಟಿ ಅಲ್ಲ.
ಹಾಂ, ಇವು ಫೈನಲ್ ಬಿಡೋದು
ಒಂದು ನಲ್ವತ್ತು ಬಂದ್ರೆ ಬಿಡು.
ಒಂದು ನಲ್ವತ್ತು. ಇದು ಜಾತಿಲಿ ಯಾವ್ದು ಬರೋದು? ಇದು
ಇದು ಹಳ್ಳಿಕಾರ
ಹಳ್ಳಿಕಾರ ಬರೋದು. ಇವು ಹೊಲಾಗೇನದಾವ ರೀ?
ಹೊಸ ಎರಡು ಹೊಸ ಎರಡು ಹೊಸ
ಹೊಸಬಾಯಿ. ಏನು ವ್ಯಾಪಾರ ಹೇಳ್ತಾರೆ?
ಎರಡು ಹತ್ತು
ಎರಡು ಹತ್ತು. ಹಳ್ಳಿಕಾರಲ್ಲ ರೀ?
ಹಾಂ ಹೌದು,
ಕೈ ಬಿಡೋದ್ರಿ?
ಎರಡು ಲಕ್ಷ ಬಂದ್ಬಿಡು.
ಎರಡು ಲಕ್ಷ ಬಂದ್ರೆ ಬಿಡ್ತಾರೆ. ಎರಡು ಬೆಡ್ ಸಾಲ್ ಬರುತ್ತೆ ನೋಡಿ. ಇವು ನಾಲ್ಕಲ್ಲ ಇದಾವಂತೆ.
ನೀ ನೀ ಹೇಳ್ಬೇಕಾದ್ರೆ ನಾನು ಹಂಗಿದ್ರೆ ಹೇಳ್ತೇನೆ ಅಷ್ಟೇ, ಇಲ್ಲ ಅಂದ್ರೆ ಬೇಡ ಅಂತ ಹೇಳಿ.
ಇವು ನಾಲ್ಕಲ್ಲ ಏನ್ರಿ?
ಹಾಂ, ನಾಲ್ಕು.
ಬೆಡ್ ಸಾಲ್
ಹಾಂ, ಬೇಡ ಸರ್.
ಏನು ವ್ಯಾಪಾರ ಹೇಳ್ತೀರಿ ಇವಕ್ಕೆ?
ಒಂದು ಅರವತ್ತು,
ಒಂದು ಅರವತ್ತು. ಕೈ ಬಿಡೋದ್ರಿ?
ಒಂದು ನಲ್ವತ್ತೈದು ಮಟ್ಟ ಬಂದ್ರೆ ಬಿಡು.
ಒಂದು ನಲ್ವತ್ತೈದು ಮಟ ಬಂದ್ರೆ ಕೈ ಬಿಡ್ತಾರೆ.
ಹಾಂ, ಕೊಂಬ ಅಲ್ಲೇ ಸಿಗಿರ್ತಾರೆ ಒಂದಕ್ಕೊಂದು ವರ್ಕ್ ಮಾಡಾಕ.
ಕರಿಯ ಕೊಂಬ.
ಹಾಂ, ಕೊಂಬಂಗನ ಈ ಮ್ಯಾಗ ಸಿಕ್ಕ ಹೋಗ್ಬಿಡ್ತದೆ.
ಇವು ಬೆಡ್ ಸಾಲ ಅಲ್ರಿ?
ಹೌದ್ರಿ ಬಿಡ್ ಸರ್.
ಇವು ಹೊಲಾಗ ಏನದಾವ ರೀ?
ನಾಲ್ಕಲ್ರಿ ಎರಡು.
ನಾಲ್ಕಲ್ಲ.
ಹಾಂ,
ಏನು ವ್ಯಾಪಾರ ಹೇಳ್ತೀರಿ ಇವಕ್ಕೆ?
ಒಂದು ನಲ್ವತ್ತೇಳು.
ಒಂದು ನಲ್ವತ್ತು. ಗಳಕ್ಕೆಲ್ಲ ಉಡೋಕೆ ಗ್ಯಾರಂಟಿ.
ಹಾಂ, ಗ್ಯಾರಂಟಿ.
ಕೈ ಬಿಡೋದ್ರಿ ಇವು?
ಒಂದು ಮೂವತ್ತೈದು ಬಂದ್ರೆ ಬಿಡೋದು.
ಒಂದು ಮೂವತ್ತೈದು.
ಶಿಗ್ಗಾಂವ್ರಿ.
ಹಾಂ, ಮೇಡಮ್ ಮೂವತ್ತರ ಬಡ್ಡಿ ಬಂದ್ರೆ ಬಿಡೋದು ಲಾಸ್ಟ್.
ಹಾಂ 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 ಒಂದು ಮೂವತ್ತೈದು.
ಬೊಮ್ಮಾಯಿನ ಹೋಗದಾರಲ್ಲ ಈ ಸಲ.
ಬೊಮ್ಮಾಯಿ ಬಂದಾನಲ್ಲ.
ಹ್ಞೂ, ಫೋನ್ ನಂಬರ್ ಹೇಳಿ ನಿಮ್ಮದು.
ಅಲ್ಲ, ಈ ಸಲ ಎಲ್ಲಿ ಬಂದಾನ?
ಡಬಲ್ ಒಂಬತ್ತು ನಲವತ್ತೈದು
ಅಲ್ಲಿ ನಮ್ಮ ಕಡೆ ಎಮ್ ಎಲ್ ಎ
ಡಬಲ್ ಒಂಬತ್ತು ನಲ್ವತ್ತೈದು ಅರವತ್ತೇಳು ಇಪ್ಪತ್ತೊಂದು ಜೀರೋ ಮೂರು.
ಅರವತ್ತೇಳು ಇಪ್ಪತ್ತೊಂದು ಜೀರೋ ಮೂರು. ಹಾಂ.
ಓಕೆ, ಪ್ರವಣ ಅಂತ ನೋಡಿರಿ. ಹಾವೇರಿ ಎನಿ ಟೈಮ್ ಸಿಗ್ತಾವೆ, ವಾರದಲ್ಲಿ ಯಾವಾಗ ಬಂದರೂ ಸಿಗ್ತಾವೆ ನೋಡ್ರಿ ಇಲ್ಲಿ.
ಹಳ್ಳಿಯರ್ ನಾವು, ಶಿಗ್ಗಾಂವ್ ಒಂದೇ ಹಳ್ಳಿರಿ.
ಇವೆಲ್ಲ ಅವರು ಯಾವ ಬೇಕಂದ್ರೆ ಫೋನ್ ಮಾಡ್ಕೊಂಬರ್ಬೋದು ನೋಡ್ರಿ. ಎಲ್ಲ ಕ್ವಾಲಿಟಿ ಎತ್ತುಗಳದ ನೋಡ್ರಿ, ಚೆನ್ನಾಗಿರೋ ಎಲ್ಲ ಹೂಡು ಎಲ್ಲ ಕೊಡ್ತಾರೆ ಇಲ್ಲೇ.
ನಾ ನಮಗೂ ಚಟಾರಿ ಅಡ್ಡಾಡೋ ಹೋರಿ ನೋಡೋದು. ನಮಗೂ ಹೋರಿ ಅಂದ್ರೆ ಭಾಳ ಇಷ್ಟ.
ಅಣ್ಣ ಏನು ಹೇಳಿದ್ರಿ ವ್ಯಾಪಾರಕ್ಕೆ?
ಇವಕ್ಕೆ ಒಂದು ನಲವತ್ತೈದು.
ಒಂದು ನಲವತ್ತೈದು. ಅಲ್ಲಾಗ ಏನದಾವ ರೀ?
ಹಲ್ಲಾಗ ಆರಲ್.
ಆರಲ್ಲ. ಗಳಕ್ಕೆಲ್ಲ ಖಾತ್ರಿ ಅದಾವ ರೀ?
ಹಾಂ, ಗಳಕ್ಕೆ ರೀ.
ಫೈನಲ್ ಬಿಡೋದು?
ಮೂವತ್ತು ಬಂದ್ರು.
ಒಂದು ಮೂವತ್ತು. ಫೋನ್ ನಂಬರ್ ಹೇಳಿ ನಿಮ್ಮದು.
ಎಪ್ಪತ್ತೇಳು ತೊಂಬತ್ತೈದು ತೊಂಬತ್ತು ತೊಂಬತ್ತೈದು ಹದಿನಾರು ಪರಶುರಾಮ್.
ಎಪ್ಪತ್ತೇಳು ತೊಂಬತ್ತೈದು ತೊಂಬತ್ತು ತೊಂಬತ್ತೈದು ಹದಿನಾರು. ನಿಮ್ಮ ಹೆಸರು? ಯಾವೂರು?
ಬಾಲೆ ಹೊಸರು.
ಓಕೆ. ಏನು ವ್ಯಾಪಾರ ಹೇಳ್ತೀರ ಅಣ್ಣ ಇವಕ್ಕೆ?
ಒಂದು ಲಕ್ಷ ಮೂವತ್ತು ಸಾವಿರ.
ಒಂದು ಮೂವತ್ತು. ಅಲ್ಲಾಗೇನದಾವ ರೀ ಇವು?
ಅಲ್ಲಿ ಕಡೆ ಅಲ್ಲ.
ಜಾತಿಲಿ ಯಾವ್ದು ಬರ್ತದೆ ಇದು? ಯಾವ ಜಾತಿ ಅಣ್ಣ ಇದು?
ಇದು ಹಳ್ಳಿ ರೀ.
ಹಳ್ಳಿಕಾರ. ಫೈನಲ್ ಏನು ಕೈ ಬಿಡ್ತೀರಾ?
ಇಪ್ಪತ್ತೈದು ಬಂದು ಕೊಡು.
ಒಂದು ಇಪ್ಪತ್ತೈದು. ಫೋನ್ ನಂಬರ್ ಹೇಳಿ ನಿಮ್ಮದು.
Double nine six four three nine three seven ಹಾಂ ಒನ್ ಟು.
Double nine six four three nine three ಸೆವೆನಾ? ಹಾಂ One two. ನಿಮ್ಮ ಹೆಸರು?
ಪ್ರಕಾಶ್ ಹುಲಿಹೊಂಡ.
ಕಲ್ಗಟ್ಟಿನಾ?
ಹಾಂ,
ಹುಡೋಕೆ ಎಲ್ಲ ಗ್ಯಾರಂಟಿ ಇದಾವೆ?
ಎಲ್ಲ ಗ್ಯಾರಂಟಿ.
ಓಕೆ.
ವಿಡಿಯೋ ಫೋಟೋ
ಹಾಂ,
ಗಾಡಿಪ್ಪ ಫೋಟೋ
ಏ ಏನು ಹೇಳ್ತೀರಿ ವ್ಯಾಪಾರ?
ಹ್ಞೂ ಒಂದು ಎಂಬತ್ತೈದು.
ಏನು ಹೇಳ್ತೀರಿ ವ್ಯಾಪಾರ? ಒಂದು ಎಂಬತ್ತು. ಹಲ್ಲಾಗಿರಿ?
ಕಡಲ್ ಅದ ರೀ.
ಕಡೆಯಲ್ಲ. ಫೈನಲ್ ಕೈ ಬಿಡೋದ್ರಿ?
ಫೈನಲ್ ನಲ್ವತ್ತೈದು ಆದ್ರೂ ಕೊಡು.
ಒಂದು ನಲ್ವತ್ತೈದು. ಫೋನ್ ನಂಬರ್ ಫೋನ್ ನಂಬರ್ ಹೇಳಿ ನಿಮ್ಮದು.
Zero three six three one three eight six three.
Nine zero three six three one three eight six three. ನಿಮ್ಮ ಹೆಸರು?
Saleem.
ಯಾವ ಊರು?
Mishri Kote.
ಮಿಶ್ರಕೋಟೆ. ಒಳ್ಳೆ ಸೈಜ್ ಇದೆ ನೋಡಿ ಎತ್ತುಗಳು. ಸರಿ ಅವರು
ಹಾ, ಅದಕ್ಕೆ ನಾವು ನಾವು ಇಲ್ಲಿ ನೋಡ, ನಮ್ಮ ವಾರಗಟ್ಲೆ ಮ್ಯಾಕ ಮತ್ತೇನೆ ಅದಕ್ಕೆ ನಾ ಅದೇ ಸ್ವಲ್ಪ ಹಾಕ್ಬಿಟ್ಟು.
ಹೇಳ್ತೀರಿ ವ್ಯಾಪಾರಕ್ಕೆ?
ಒಂದು ಅರವತ್ತೈದು ಹೇಳ್ತೇವೆ.
ಒಂದು ಅರವತ್ತೈದು. ಹಲ್ಲಾಗೇನದವ್ರಿ?
ಎರಡಲ್ಲ ಅದಾವ.
ಎರಡಲ್ಲ. ಹಳ್ಳಿಕಾರ.
ಹಾಂ,
ಫೈನಲ್ ಕೈ ಬಿಡೋದು?
ಒಂದು ನಲ್ವತ್ತೈದು ಬಂದ್ರೆ
ಒಂದು ನಲ್ವತ್ತೈದು. ಓಕೆ. ಫೋನ್ ನಂಬರ್ ಹೇಳಿ ನಿಮ್ಮದು.
Eight one zero five zero one five nine eight seven.
Eight one zero five zero one five nine eight seven. ನಿಮ್ಮ ಹೆಸರು?
Akshay.
ಯಾವೂರು?
Dharwad.
ಹಿಡ್ಕತ್ಲ ನೋಡಲ್ಲಿ ಹುಚ್ಚಿ ಓದಿದ್ದೆ ಎಲ್ಲಿ ಹಾಸ್ಬೇಕು ನಾವು?
ಅಲ್ಲಿ ನೋಡಕ್ ಹೋಗ್ಯಾರ, ಅಲ್ಲಿ ತರ್ಬಾಕ್ ಜಾಗ ಇದ್ರೆ ಅಲ್ಲಿ.
ಇಲ್ಲ ರೀ, ಹಬ್ಬ ಊರಲ್ಲಿ. ಏನಾಯ್ತು ರೀ ಇವಕ್ಕೆ?
ಇವಕ್ಕೆ ಎರಡು ನಲ್ವತ್ತೆರಡು.
ಎರಡು ನಲ್ವತ್ತು.
ನಾಲ್ಕಲ್ದಾಗ.
ನಾಲ್ಕಲ್ಲ, ಹಳೆಕಾರು. ಫೈನಲ್ ಕೈ ಬಿಡೋದ್ರಿ? ಫೈನಲ್ ಬಿಡೋದು?
ಒಟ್ಟು ಎರಡರ ಒಳಗೆ ಕೊಡಲ್ಲ ಹಂಗಾದ್ರೆ.
ಎರಡರ ಒಳಗೆ ಕೊಡಲ್ಲ, ಸ್ವಲ್ಪ ಎಡಕ್ಕೆ ಎರಡರ ಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ.
ಹಾಂ, ಎರಡರ ಮೇಲೆ ಬಂದ್ರೆ.
ನಾಲ್ಕಲ್ಲ ರೀ? ಓಕೆ. ಏನಂತೀರಿ ಈಗ ವ್ಯಾಪಾರ?
ಎರಡು ಹತ್ತು.
ಎರಡು ಹತ್ತು. ಕೈ ಬಿಡೋದ್ರಿ?
ಒಂದು ಎಪ್ಪತ್ತರ ಮೇಲೆ ಬಂದ್ರೆ.
ಒಂದು ಎಪ್ಪತ್ತರ ಮೇಲೆ ಬಂದರೆ ಕೈ ಬಿಡ್ತಾರಂತ ನೋಡಿ. ಚೆನ್ನಾಗಿದೆ, ಟಾಪ್ ಆಗಿದ್ದಾವೆ ಇವು.
ಇವು ಆರಲ್ಲ.
ಇವು ಆರಲ್ಲ.
ಒಂದು ಅರವತ್ತೈದು ಆಯ್ತು.
ಒಂದು ಅರವತ್ತೈದು.
ಹ್ಞೂ, ನಲ್ವತ್ತರ ಮೇಲೆ ಬಂದ್ರೆ ಕೊಡು.
ಒಂದು ನಲ್ವತ್ತರ ಮೇಲೆ ಕೊಡ್ತಾರಂತ ನೋಡಿ. ಫೈನಲ್ ಒಂದು ನಲವತ್ತು. ಇವು ನಾಲ್ಕಲ್ಲ ರೀ? ಇದು ಬೆಡ್ಸಲ್ಲ ಏನು ರೀ?
ಹಳ್ಳಿಕಾರ ಒಳಗೆ ಬರುತ್ತೆ.
ಹಳೆ ಕಾರ್ ಒಳಗೆ ಬರುತ್ತೆ. ನಾಲ್ಕಲ್ಲ. ಏನು ಏನಂತೀರಿ ವ್ಯಾಪಾರ ಇದಕ್ಕೆ?
ಒಂದು ಎಂಬತ್ತೆರಡು.
ಒಂದು ಎಂಬತ್ತು. ಕೈ ಬಿಡೋದ್ರಿ?
ಒಟ್ಟು ಐವತ್ತರ ಮೇಲೆ.
ಒಂದು ಐವತ್ತರ ಮೇಲೆ ಬಂದ್ರೆ ಕೈ ಬಿಡ್ತಾರಂತ ನೋಡಿ. ಒಂದು ತೊಂಬತ್ತೇನು ರೀ?
ಹ್ಞೂ, ಇವು ಐವತ್ತೈದು ಅರವತ್ತು ಬಂದ್ರೆ ಕೊಡು.
ಹಲ್ಲಾಗ್ರಿ ಇವು? ಹಲ್ಲಾಗ್ರಿ ಇವು?
ಆರಲ್ಲಿ ಇವು.
ಆರಲ್ಲು. ಒಂದು ತೊಂಬತ್ತೇಳು, ಒಂದು ಐವತ್ತರ ಮೇಲೆ ಬಂದ್ರೆ ಕೈ ಬಿಡ್ತಾರಂತ ನೋಡಿ.
ಐವತ್ತು ಅರವತ್ತರ ಬಂದ್ರೆ ಕೊಡು.
ಓಕೆ, ಹೇಳ್ಬಿಟ್ರಲ್ಲ.
ಎರಡು ಮೂವತ್ತೈದು.
ಎರಡು ಮೂವತ್ತು. ಇವು ಹಲ್ಲಾಗ್ರಿ?
ಎರಡಲ್ಲಿ.
ಎರಡಲ್ಲ. ಇದು ಹಳೆ ಕಾರಲ್ಲ? ಇವು ಫೈನಲ್ ಬಿಡೋದ್ರಿ?
ಇವು ಒಂದು ಎಂಬತ್ತು ಕೇಳಿದ್ರೆ ನಿನ್ನೆ ಕೊಟ್ಟಿಲ್ಲ.
ಹಾಂ, ಸ್ವಲ್ಪ ಮೇಲೆ ಬಂದರೆ ಕೊಡ್ತೀರಾ? ಒಂದು ಎಂಬತ್ತು ತೊಂಬತ್ತು ಹಂಗೆ ಬರ್ತೀವಿ.
ಎರಡು ಹತ್ತು.
ಎರಡು ಹತ್ತೇನು ರೀ? ಎರಡಲ್ಲ. ಫೈನಲ್ ಬಿಡೋದ್ರಿ ಇವು?
ಹಾಂ, ಫೈನಲ್ ಇವು ಅರವತ್ತೈದು ಮೇಲೆ ಬಂದ್ರೆ.
ಫೈನಲ್ ಬಿಡೋದು ಒಂದು ಅರವತ್ತೈದು. ಓಕೆ, ಒಂದು ಅರವತ್ತೈದು ಬಂದು ಬಿಡ್ತಾರೆ ನೋಡಿ ಎರಡಲ್ಲ.
ಎಲ್ಲ ಇನ್ನೊಂದು ಸೆಟ್ ಹೇಳ್ಬಿಡು ವಿಡಿಯೋ.
ಹಾಂ, ಹಿಂದ್ಗಡೆ.
ಇನ್ನೊಂದು ಸತಿ ವಿಡಿಯೋ ಮಾಡಿ.
ಹಾಂ ಹಾಂ ಹೋಗ್ತೀನಿ. ಇವಾಗ ಫೋನ್ ನಂಬರ್ ಹೇಳ್ಬಿಡಿ ಅಂತ.
Double nine four five double six nine zero nine four.
Double nine four five double six nine zero nine four. ನಿಮ್ಮ ಹೆಸರು?
Prasanna.
ಪ್ರಸನ್ನ ಅಂತ ನೋಡಿರಿ. ಹಾವೇರಿಲಿ ಎನಿ ಟೈಮ್ ಬಂದರೆ ಸಿಗ್ತಾನೆ ನೋಡಿ, ಫೋನ್ ಮಾಡ್ಕೊಂಬಂದ್ರೆ. ಹಿಂದ್ಗಡೆ ಒಂದು ಸಲ ತೋರಿಸ್ಬಿಡ್ತೀನಿ ಎತ್ತುಗಳು. ಇವೆಲ್ಲ ಇರುವೆ, ಎಲ್ಲ ಟಾಪ್ ಆಗಿದೆ ನೋಡಿ.
ಹಿಂದ್ಗಡೆ ತೋರಿಸ್ತಾ ಇದ್ದೇನೆ ಇವಾಗ. ಹಿಂದ್ಗಡೆ ಒಂದ್ಸಲ ನೋಡ್ಕೊಂಬಿಡಿ.
ಇನ್ನೊಂದು
ಹಾಂ, ಹಿಂದ್ಗಡೆ ನೋಡ್ತಾ ಇದ್ದಾರೆ ನೋಡಿ, ಆಗಲೇ ತೋರಿಸಿದ್ವಿ ಎಲ್ಲ. ಎನಿ ಟೈಮ್ ಫೋನ್ ಮಾಡ್ಕೊಂಬಂದ್ರೆ ಸಿಗ್ತಾವೆ ನೋಡಿ, ಯಾವಾಗ ಬೇಕಂದ್ರೆ ಫೋನ್ ಮಾಡ್ಕೊಂಬರ್ಬೋದು. ಯಾವಾಗಲೂ ಇದೇ ದಾವಣಲ್ಲಿ ಇರ್ತಾವೆ ಹಾವೇರಿಯಲ್ಲಿ. ಸಂತಿ ದಿನ ಬರ್ಬೇಕಂತೇನಿಲ್ಲ, ಮಧ್ಯದಲ್ಲಿ ಯಾವಾಗ ಬೇಕಂದ್ರೆ ಸಿಗ್ತಾವೆ ಫೋನ್ ಮಾಡ್ಕೊಂಬಂದ್ರೆ. ಇದೊಂದು ಜೋಡಿ ಅವ್ರವೇ.
ಎರಡು ನಲ್ವತ್ತು
ಎರಡು ನಲ್ವತ್ತೇನು ರೀ? ಆರಲ್ಲ, ಎರಡು ಆರಲ್ಲ.
ಎರಡು ಆರು
ಈ ಫೈನಲ್ ಬಿಡೋದ್ರಿ?
ಇವು ಎರಡರಿಂದ ಮುಂದೆ.
ಎರಡರಿಂದ ಮುಂದೆ ಬಂದರೆ ಬಿಡ್ತಾರಂತೆ. ಇದು ಹಳ್ಳಿ ಕಾರ ಬೆಟ್
ಇದು ಎಲ್ಲ ಮಿಕ್ಸ್ ಇದೆ, ಹಳ್ಳಿಕಾರ್ ಬರಲ್ಲ, ಬೆಡ್ಸಲ್ಲಿ ಎಲ್ಲ ಮಿಕ್ಸ್ ಹೊಡಿತು,
ಮಿಕ್ಸ್ ಬರುತ್ತೇನು ರೀ? ಹಳ್ಳಿ ಕಾರ ಬರಲ್ಲ ಸರ್, ಅದೇ ಮಿಕ್ಸ್ ಬರುತ್ತೆ. ಹಾಂ, ಓಕೆ, ಗಟ್ಟಿ.
ಗಟ್ಟಿ ಬರುತ್ತೆ.
ಹಾಂ, ಹ್ಞೂ, ಎರಡು ಅರವತ್ತು ಫೈನಲ್ ಅಂದರೆ ಇದಾಯ್ತಲ್ಲ.
ಎರಡು ಅರವತ್ತೆರಡು ಇವು ಎರಡು ಅರವತ್ತು.
ಇದು ಬೆಡ್ಸಲ್ಲ ಏನ್ರಿ ಇದು?
ಅವು ಹಾಂ, ಬೆಡ್ಸಾಲ್ ಒಳಗೆ ಜಾಸ್ತಿ ಹೊಡಿತು.
ಹಾಂ ಹಾಂ ಹಾಂ. ಏನು ಹೇಳ್ತೀರಿ ವ್ಯಾಪಾರ?
ಎರಡು ಅರವತ್ತೆರಡು
ಎರಡು ಅರವತ್ತು. ಹಲ್ಲಾಗ್ರಿ?
ಈ ಹೊಸಬಾಯಿ.
ಹೊಸಬಾಯ್ ಕೊಡೋಕ್ಕೆಲ್ಲ ಗ್ಯಾರಂಟಿ ಅದ.
ಹ್ಞೂ, ಬೇಕಾದ ಕಟ್
ಹಾಂ ಹಾಂ
ಪ್ರೈಸ್ ಏಳು ಗೇಣಿ ಹತ್ತು.
ಹಾಂ ಹಾಂ ಹಾಂ. ಫೈನಲ್ ಬಿಡೋದ್ರಿ ಇವು?
ಇವು ನಿನ್ನೆ ಎರಡು ಹತ್ತು ಕೇಳಿದ್ರೆ ಕೊಟ್ಟಿಲ್ಲ ನಾನು.
ಸ್ವಲ್ಪ ಮೇಲೆ ಬಂದರೆ ಕೊಡ್ತೀರ, ಎರಡು ಹತ್ತರ ಮೇಲೆ.
ಹಾಂ, ಹತ್ತು ಇಪ್ಪತ್ತೈದು ಆದ್ರೆ ಕೊಟ್ಟು.
ಓಕೆ. ಹಾಂ, ಎರಡು ಇಪ್ಪತ್ತರ ಮೇಲೆ ಬಂದರೆ ಕೊಡ್ತಾರಂತ ನೋಡಿ. ಚೆನ್ನಾಗಿದೆ.
ಒಂದು ಎಂಬತ್ತೈದು.
ಒಂದು ಎಂಬತ್ತು.
ಹ್ಞೂ, ಕಡೆಯಲ್ಲಿವೆ.
ಅಲ್ಲಾಗ್ರಿ ಇವು? ಈ ಕಡೆ ಎಲ್ಲ
ನಲ್ವತ್ತರ ಮೇಲೆ ಬಂದು
ಒಂದು ನಲ್ವತ್ತರ ಮೇಲೆ ಬಂದರೆ ಬಿಡ್ತಾರಂತ ನೋಡಿ. ಇವ ಪ್ರಸನ್ನ ಅಂತ ನಂಬರ್ ಹಾಕಿದ್ಮೇಲೆ ಇದೆ ನೋಡಿ. ಈ ಲೈನ್ ಒಂದು, ಈ ಲೈನ್ ಒಂದು, ಈ ಇವೇ ಯಾವ ಬೇಕಂದ್ರೆ ಫೋನ್ ಮಾಡ್ಕೊಂಡು ಬರ್ಬೋದು ನೋಡ್ರಿ. ರೈತರಿಗೆ ಇಲ್ಲೇ ಹೂಡಿ ಎಲ್ಲ ಗ್ಯಾರಂಟಿ ಮಾಡಿಸಿ ಕೊಡ್ತಾರೆ. ಏನೋ ಮನೇಲಿ ಹೋದರೆ ಹೆಚ್ಚು ಕಡಿಮೆ ಆದರೆ ಮತ್ತೆ ವಾಪಸ್ ಕರ್ಕೊಂಬರ್ಬೋದು, ಅದೇನೋ ಬದಲಿ ಮಾಡಿ ಕೊಡ್ತಾರಂತ ನೋಡಿ.
ರೈತರಿಗೆ ಏನಾದರೂ ಹೆಚ್ಚು ಕಡಿಮೆ ಮನೆಗೆ ಹೋದ್ಮೇಲೆ ಏನೋ ಸಮಸ್ಯೆ ಆದರೆ ಏನೋ ಬದಲಿ ಮಾಡಿಕೊಡ್ತೀರಾ ಏನಾದರೂ?
ಇಲ್ಲ, ರೈತರಿಗೆ ಏನಾರು ಮಕ್ಕಂದ್ರೆ ನಿಂತ್ರೆ ಬದಲಿ ಮಾಡ್ತೀವಿ.
ಹಾಂ, ಬದಲಿ ಮಾಡಿಕೊಡ್ತೀರಾ?
ಹ್ಞೂ, ಕಡೆಗೇನಾದ್ರು ಮತ್ತೆ ಬೇರೆ ಕೊಡೋದು.
ಓಕೆ. ಹ್ಞೂ, ಬರೀ ಕೊಡ್ತೀರಾ ನೋಡಿ.
ಈಗ ನಾವು ತಂದಿರ್ತೀವಿ ಸೀಮಿಂದ, ಅಲ್ಲೇನು ಬದಲಿಲ್ಲ ಪದ್ಲಿಲ್ಲ, ಉಡಂಗಿಲ್ಲ ಮಾಡಂಗಿಲ್ಲ, ಸುಮ್ಮ ತರೋದು ಇದು ಮಾಡ್ತಾರೆ.
ಹಾಂ ಹಾಂ, ಬದಲಿಲ್ಲ, ಹಾಗೆ ತೊಗೊಂಡು ಹಂಗೆ ತೊಗೊಂಬಂದಿರ್ತೀರ. ಹಾಂ, ನೀವು ಇಲ್ಲೆಲ್ಲ ಹೂಡಿ ಹಾಂ ಹಾಂ ಬೇರೆ ಕೊಡ್ತೀರ.
ಇಲ್ಲಿ ಉಡಿ ತೋರಿಸ್ಬೇಕು, ಎಲ್ಲ ಮಾಡ್ಬೇಕು. ಮತ್ತೇನಾರು ಹೆಚ್ಚಿಗೆ ಮೇಲೆ ಕಟ್ಕೊಂಡು ಬೇರೆ ಕೊಡ್ತೀವಿ.
ಓಕೆ. ನೋಡಿ, ರೈತರಿಗೆ ಯಾವ ಥರ ಏನು ಮೋಸ ಆಗಲ್ಲ.
ಹ್ಞೂ,
ಏನು ಹೆಚ್ಚು ಕಡಿಮೆ ಆದರೆ ಬೇರೆ ಬದಲಿ ಮಾಡಿ ಕೊಡ್ತಾರಂತೆ. ಇವ್ರ ನಂಬರಿಗೆ ಕಾಲ್ ಮಾಡ್ಕೊಂಡು ಬರ್ಬೋದು ಎನಿ ಟೈಮ್.
ಹಲೋ.
ಏನೈತ್ರಿ ವ್ಯಾಪಾರ ಇವಕ್ಕೆ?
ಅವಕ್ಕೊಂದು ಮೂವತ್ತು ಹೇಳ್ತೀನಿ ರೀ.
ಒಂದು ಮೂವತ್ತು. ಅಲ್ಲಾಗ ಕಡೆ ಅಲ್ಲ, ಗಳಕ್ಕೆಲ್ಲ ಗ್ಯಾರಂಟಿ ಇದಾವ?
ಕಡೆ ಅಲ್ಲ. ಏ ಎಲ್ಲ ಗ್ಯಾರಂಟಿ ರೀ.
ಫೈನಲ್ ಕೈ ಬಿಡೋದು ಒಂದು ಹತ್ತು.
ಫೈನಲ್ ಒಂದು ಹತ್ತು ಬಂದ್ರೆ ಬಿಡ್ತೀನಿ.
ಓಕೆ, ಯಾವರು?
ಅಕ್ಕಿಯಾಲು.
ಫೋನ್ ನಂಬರ್ ಹೇಳಿ.
Eight seven nine two one three four double five four.
Eight seven nine two one three four double five four. ನಿಮ್ಮ ಹೆಸರು?
Sajil.
Sajeel. Sajeel ಅಂತ ನೋಡಿ ಇವರು. ಎತ್ತುಗಳು ಚೆನ್ನಾಗಿರ್ತಾವೆ. ಯಾರು ಬೇಕಾದರೆ ನಂಬರ್ ಕಾಲ್ ಮಾಡಿ ಸಜೀಲ್ ಅವ್ರಿಗೆ. ನಾ ಏನಂದ್ರೆ ವ್ಯಾಪಾರ ಇವಕ್ಕೆ?
ಒಂದು ಎಂಬತ್ತು.
ಒಂದು ಎಂಬತ್ತು. ಹಲ್ಲಾಗೇನದವ್ರಿ?
ಎಲ್ಲ ಕಡೆಯಲ್ಲ.
ಕಡೆ ಅಲ್ಲ. ಯಾವ ಜಾತಿ ಬರ್ತಿದ್ದು?
ಹಳ್ಳಿಕಾರ್.
ಹಳ್ಳಿಕಾರ್. ರೈತರು ನೀವು?
ರೈತರು.
ಗಳಕ್ಕೆ ಹೊಡ ಎಲ್ಲ ಗ್ಯಾರಂಟಿ ಇದಾವ ಗಾಡಿಗೆಲ್ಲ ಎಲ್ಲ?
ಎಲ್ಲ ಗ್ಯಾರಂಟಿ ಗಾಡಿ ಬೆಳೆ ಎಲ್ಲದಕ್ಕೂ ರೀ.
ಫೈನಲ್ ಏನು ಬಂದ್ರೆ ಕೈ ಬಿಡ್ತೀರಾ?
ಒಂದು ನಲ್ವತ್ತು.
ಒಂದು ನಲ್ವತ್ತು ಒಂದು ಬಿಡ್ತೀರಾ? ಯಾವೂರು?
ಅಮ್ಮಿನ ಬಾವಿ.
ಹಾಂ, ಅಮ್ಮಿನ ಬಾವಿ.
ಅಮ್ಮಿನ ಬಾವಿ, ಧಾರವಾಡ ತಾಲೂಕು ಅಮ್ಮಿನ ಬಾವಿ.
ಓಕೆ, ಧಾರವಾಡ ತಾಲೂಕು ಬರುತ್ತಾ? ಫೋನ್ ನಂಬರ್ ಹೇಳಿ.
Nine eight double four seven eight double one double four.
Nine eight double four seven eight double one double ಫೋರಾ?
ಹಾಂ, ಆನಂದ್ ಅಂತೇಳಿ.
ನಿಮ್ಮ ಹೆಸರು? ಆನಂದ್.
ಆನಂದ್.
ಹ್ಞೂ, ಯಾರ್ದ?
ಏ ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಒಂದು ಅರವತ್ತು ಹೇಳ್ತು.
ಒಂದು ಅರವತ್ತು. ಅಲ್ಲಾಗೇನದವ್ರಿ?
ಅಲ್ಲ, ಕಡೆ ಅಲ್ರಿ.
ಕಡೆ ಅಲ್ಲ. ಫೈನಲ್ ಬಿಡೋದು ಒಂದು ನಲ್ವತ್ತು.
ಒಂದು ನಲವತ್ತು ಬಂದ್ರೆ.
ಫೋನ್ ನಂಬರ್ ಹೇಳಿ.
ಅರವತ್ತ್ಮೂರು ಅರವತ್ತೊಂದು ಡಬಲ್ ಒಂಬತ್ತು ಜೀರೋ ಎಂಟು.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಆ ಏನ್ರಿ?
ನಿಮ್ಮ ಹೆಸರು? ಹೆಸರು ಹೆಸರು ಓಕೆ.
ಈರಪ್ಪ ಬುದಿಯಾಳ.
ದೊಡ್ಡ ಸೈಜು.
ಏನಿದೆ ವ್ಯಾಪಾರಕ್ಕೆ?
ಒಂದು ಮೂವತ್ತು.
ಒಂದು ಮೂವತ್ತು. ಹಲ್ಲಾಗೇನದಾವ್ರಿ?
ಎಲ್ಲ ಬಾಯ್ ಬಿಡಿ.
ಬಾಯ್ಗಡೆ ಅವು. ಕೈ ಬಿಡೋದು ಲಾಸ್ಟು?
ಒಂದು ಇಪ್ಪತ್ತು ಬಂದು.
ಒಂದು ಇಪ್ಪತ್ತು.
ಒಂದು ಮೂವತ್ತೇಳು ಐತಿ. ನೋಡಿ ಹೇಳ. ಅವ್ ಕೊಡಾರ್ ಕೊಡಾರ್ ಹೋಗಾರ ಹೋಗಾರ. ಈಗ ಕನ್ಯಾ ಕೊಡ್ತಾರಂತ ತಾಳಿ ಕಿತ್ಕೊಂಡ್ ಹೊಳ್ಳಿ ಕಳ್ಳ ಸುಳ್ಳ ಮುದುಕ ಜಾಗಿದ್ರೆ ಕೊಟ್ಟು ಓಡಿ ಹೋಗ್ಬಿಡ್ತಿದ್ದೆ ನಾನು. ನಿಂದಿರ್ತಿದ್ದೆ ಅಲ್ಲಿ ಇಲ್ಲಿ ಪೇಟ್ಯಾಗ.
ಅಣ್ಣ ಏ- ಅಣ್ಣ ಏ ಏನಿದ್ರಿ ವ್ಯಾಪಾರ ಅಣ್ಣ ಇವಕ್ಕೆ?
ಎಲ್ಲ ಎಲ್ಲದಕ್ಕೂ ಖಾತ್ರಿ ಕೊಡೋದಾವಿ. ಇವಕ್ಕೆ ಒಂದು ಮೂವತ್ತೇಳು ಸೌಕರ.
ಒಂದು ಮೂವತ್ತು. ಹಲ್ಲಾಗೇನದಾವ್ರಿ?
ಇದು ಆರಲ್ಲ ನಾಲ್ಕಲ್ಲ.
ಆರಲ್ಲ ನಾಲ್ಕಲ್ಲ. ಜಾತಿಲಿ ಯಾವ್ದು ಬರುತ್ತೆ ಇವು?
ಓರಿ.
ಯಾವ ಜಾತಿ ಬರುತ್ತೆ ಇವು?
ಇವು ಜಾತ್ರೆ ವಲ್ಲ ಸರ, ಘಾಟಿ ಘಾಟಿ ಜಾತ್ರೆ ನಾವು.
ಅಲ್ಲಲ್ಲ, ಜಾತಿ ಇದು ಯಾವ ಜಾತಿ ಬರುತ್ತೆ?
ಇದು ಹಳ್ಳಿಕಾರ್ ಬರ್ತೈತಿ ರೀ.
ಹಳ್ಳಿಕಾರ.
ಹಾಂ, ಎಲ್ಲಿ ಬಿಡ ಸೌಕರ, ಕೇಳ್ಬೇಡ. ಒಂದು ಹದಿನೈದಕ್ಕೂ ಕೇಳ್ಬೇಡ ಮತ್ತೆ. ಹಂಗೆ ಕೇಳ.
ಫೈನಲ್ ಏನು ಫೈನಲ್ ಒಂದು ಕೈ ಬಿಡ್ತೀರಾ? ಫೈನಲ್ ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು ಬಂದ್ರೆ ಬಿಡ್ತಾನೆ.
ಫೋನ್ ನಂಬರ್ ಹೇಳಿ ನಿಮ್ಮದು.
Seven eight double nine five two six seven
Seven eight double nine five two six seven double six.
double six.
ನಿಮ್ಮ ಹೆಸರು?
Manjunath.
ಯಾವೂರು?
ಇದೇ ಲಕ್ಮಾಪುರ.
ಎಲ್ಲದಕ್ಕೂ ಗ್ಯಾರಂಟಿ ಇದಾವ ಗಾಡಿಗೆಲ್ಲ?
ಎಲ್ಲದಕ್ಕೂ ಗ್ಯಾರಂಟಿ ಅದಾವ. ಹಾಂ, ಗಾಡಿಗೆ ಗ್ಯಾರಂಟಿ ಅದಾವ, ಗಳಕ್ಕೂ ಗ್ಯಾರಂಟಿ ಅದಾವು,
ರೊಕ್ಕದಾಗೂ ಗ್ಯಾರಂಟಿ.
ರೊಕ್ಕದಾಗ ಗ್ಯಾರಂಟಿ ಅದಾವು.
ಹಲ್ ಮಾಡಿಲ್ಲ ಅಂತ ನೋಡಿ.
ಬಡಮಲ್ಲಿ.
ಅಣ್ಣ ಹೇಳ್ತೀರಾ ಅಪಾರ ಇವಕ್ಕೆ?
ಇವಕ್ಕೆ ಒಂದು ಅರವತ್ತು ಹೇಳ್ತೇವೆ.
ಒಂದು ಒಂದು ಅರವತ್ತು.
ಅರವತ್ತು ಅರವತ್ತು.
ಹಲ್ ಮಾಡಿಲ್ಲ.
ಇನ್ನೂ ಹಲ್ ಮಾಡಿಲ್ಲ ರೀ.
ಹಳ್ಳಿಕಾರ.
ಹಾಂ, ಹಳ್ಳಿಕಾರ ಎಲ್ಲ.
ಏನು ಅಭ್ಯಾಸ ಆಗಿದಾವ?
ಹಾಂ ಹಾಂ ಅಭ್ಯಾಸ ಎಲ್ಲ ಮಾಡಿದೇವೆ ರೀ.
ಮಾಡಿದ.
ಹ್ಞೂ.
ಫೈನಲ್ ಏನು ಬಂದ್ರೆ ಕೈ ಬಿಡ್ತೀರಿ?
ಒಂದು ಮೂವತ್ತು, ಒಂದು ನಲ್ವತ್ತು ಬಂದು ಬರ್ತದೆ.
ಒಂದು ಮೂವತ್ತರ ಮೇಲೆ ಬಂದ್ರೆ ಕೈ ಬಿಡ್ತೀರಾ? ಫೋನ್ ನಂಬರ್ ಹೇಳಿ ನಿಮ್ಮದು.
Double nine double zero eight two eight four five zero.
Double nine double zero eight two eight four five zero. ನಿಮ್ಮ ಹೆಸರು?
Ravi.
ಯಾವ ಊರು?
Badamalli.